ನೀಲಕಂಠಾಯ ಶಂಭವೇ ಅಮೃತೇಶಾಯ ಸರ್ವಾಯ ಶ್ರೀಮನ್ಮಹಾದೇವಾಯ ತೇ ನಮಃ.
ರಘು, ಈಗ ಯಾವ ಕಡೆ ನಿಲ್ಲಿಸ್ತೀರ ಅವ್ರನ್ನ?
ದೈವೀ ಸ್ವಸ್ತಿರಸ್ತು ನಃ, ಸ್ವಸ್ತಿರ್ಮಾನುಷೇಭ್ಯಃ ಊರ್ಧ್ವಂ ಜಿಗಾತು ಭೇಷಜಂ ಶಂ ನೋ ಅಸ್ತು ದ್ವಿಪದೇ ಶಂ ಚತುಷ್ಪದೇ. ಓಂ ಶಾಂತಿ ಶಾಂತಿ ಶಾಂತಿಃ.
ಬಟ್ ಇದು ಭಾಳ ನಮಗೆ ತೀರಾ ಅತ್ಯವಶ್ಯಕತೆ ಇದೆ ಸರ್, ಭಾಳಷ್ಟು ಅಗತ್ಯತೆ ಇದೆ ತೀರಾ ಗ್ರಾಮೀಣ ಪ್ರದೇಶಕ್ಕೆ.
We should thank NCC company. ಪಾಪ ಅವರು CSR activity ಕೊಡಿ ಅಂತ ತಕ್ಷಣ ಒಪ್ಕೊಂಡು they agreed and ತಕ್ಷಣ ಮಾಡಿಕೊಟ್ರು.
ಹೌದು. CSR ಇಂದ ಎರಡು ಕೊಟ್ಟರು, ಮತ್ತೆ ಅದಾದಮೇಲೆ ಲೇಟರ್ ಒಂದು ಸರ್ಕಾರ.
ಸೊ ಮೆಷಿನ್ಸ್ ಎಲ್ಲ ಚೆನ್ನಾಗಿದೆ ಅಲ್ಲ? So
ಚೆನ್ನಾಗಿದೆ, ಚೆನ್ನಾಗಿದೆ ಸರ್.
switch it on ಇದು.
ಪ್ರೆಸ್ ಮಾಡಿ ಇಟ್ಕೊಳ್ಳಿ ಸರ್ ಹಂಗೆ.
ಯಾವಾಗ?
ಹೆಚ್ಚುವರಿ ನೂತನ ಡಯಾಲಿಸಿಸ್ ಯಂತ್ರಗಳನ್ನು ಉದ್ಘಾಟಿಸಲಿಕ್ಕೆ ನಮ್ಮ ನಂಜನಗೂಡು ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆಗೆ ಆಗಮಿಸಿರುವಂತಹ ನಮ್ಮ ಜನಪ್ರಿಯ ಶಾಸಕರಾದಂಥ ಶ್ರೀಯುತ ದರ್ಶನ್ ಗುರುನಾರಾಯಣ ಸರ್ಗೆ ಎಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ.
ನಾವು ಪ್ರಾರಂಭ ಮಾಡಿ ಸುಮಾರು 4-5 ವರ್ಷಗಳಾಗಿತ್ತು. 4-5 ವರ್ಷಗಳಿಂದ ನಾವು ಕೇವಲ 16 ಫಲಾನುಭವಿಗಳಿಗೆ ಮಾತ್ರ ನಾವು ಚಿಕಿತ್ಸೆಯನ್ನು ಕೊಡಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಶಾಸಕರು ಮತ್ತು ಮುಖ್ಯ ಅತಿಥಿಗಳು ಅವರ ಕಾರ್ಯಕ್ರಮ ಮತ್ತು ಅವರ ಇಲ್ಲಿ ಕೆಲಸವನ್ನು ಮಾಡಬೇಕು, ಜನಗಳಿಗೆ ಏನಾದರೂ ಕೊಡಬೇಕು ಅನ್ನೋ ನಿಟ್ಟಲ್ಲಿ ಅವರು ಶ್ರದ್ಧೆಯನ್ನು ವಹಿಸಿ CSR ಫಂಡಿಂದ, CM ಸಾಹೇಬ್ರವರ ವತಿಯಿಂದ CSR ಫಂಡಿಂದ ನಮಗೆ ಹೊಸದಾಗಿ ನೂತನವಾಗಿ ಈ ಡಯಾಲಿಸಿಸ್ ಯಂತ್ರಗಳನ್ನ ಕೊಟ್ಟಿದ್ದಾರೆ. ಆ ಯಂತ್ರಗಳನ್ನ ಕೊಟ್ಟಿರ್ತಕ್ಕಂಥ ಕಂಪನಿ CEO ಆದಂಥ ಲೋಕೇಶ್ ಕೂಡ ಇಲ್ಲಿ ಬಂದಿದ್ದಾರೆ. ಆ ಕೊಟ್ಟಿರ್ತಕ್ಕಂಥ ಮಿಷಿನ್ಗಳು ಇಲ್ಲಿ ಇನ್ಸ್ಟಾಲ್ ಕೂಡ ನಾವು ಮಾಡಿದ್ದೀವಿ. NCC ಅವ್ರ ಕಡೆಯಿಂದ ಕೊಟ್ಟಿರ್ತಕ್ಕಂಥ 2 ಮಿಷಿನ್ಗಳನ್ನು ಕೂಡ ನಾವು ನಮ್ಮಲ್ಲಿ ಇವತ್ತು ಇನ್ಸ್ಟಾಲ್ ಮಾಡಿದ್ದೀವಿ. ಸೊ ಅದು ನಾಳೆಯಿಂದಲೇ ಕೂಡ ಅದು ಚಾಲನೆ ಆಗ್ತದೆ. ಈಗ ಉಳಿದಂಥ ಇನ್ನು 20 ಏನು ಕಿಡ್ನಿ ವೈಫಲ್ಯದಿಂದ ಬರೆದಿರ್ತಕ್ಕಂಥ ರೋಗಿಗಳಿದ್ರು ಅವ್ರಿಗೂ ಕೂಡ ನಾವು ಚಿಕಿತ್ಸೆಯನ್ನು ಕೊಡಲಿಕ್ಕೆ ಸಾಧ್ಯ ಆಗ್ತದೆ. ನಮ್ಮಲ್ಲಿ ಕೆಲವು 3-4 ವರ್ಷಗಳಿಂದ ಅವರೆಲ್ಲ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ನಾವು ಹೇಳ್ತಾನೆ ಇರ್ತೀವಿ, ಸೊ ಆಗ್ತಾ ಇಲ್ಲ, ಕೊಡ್ತೀವಿ, ಇವತ್ತು ಕೊಡ್ತೀವಿ, ನಾಳೆ ಕೊಡ್ತೀವಿ, ನಾಡಿದ್ದು ಕೊಡ್ತೀವಿ ಅಂತ. ಸಾಹೇಬರು ಅದನ್ನು ಜರೂರಾಗಿ ಮಾಡಿಕೊಟ್ಟು ನಮಗೆ ಭಾಳ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಈ ತಾಲೂಕಿನ ಜನತೆಗೆ ನಾವು ಆ ಸೇವೆಯನ್ನು ಕೊಡಲು ಸಿದ್ಧರಿದ್ದೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಸದಾ ಹಾಗೆ ನಿಮಗೆ ಸಹಕಾರವನ್ನು ಕೊಟ್ಟು ಯಾವುದೇ ಸಮಸ್ಯೆ ಇದ್ರೂ ಹಾಸ್ಪಿಟಲ್ ನೀವು ಮಾಡಿ ಡಾಕ್ಟರ್ ನಾವು ಮಾಡಿಕೊಡ್ತೀವಿ, ನಮ್ಮಿಂದ ಏನು ಬೇಕು ನೀವು ಕೇಳಿ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಅದು ನಮಗೆ ಭಾಳ ಖುಷಿ ಆಗ್ತದೆ, ನಮಗೆ ಕೆಲಸ ಮಾಡೋಕ್ಕೂ ಕೂಡ ಖುಷಿ ಆಗ್ತದೆ. ನಮ್ಮಲ್ಲಿರ್ತಕ್ಕಂಥ ಎಲ್ಲ ತಜ್ಞ ವೈದ್ಯರು ಟೀಮು ಕೂಡ ಈಗ ತುಂಬ ಚೆನ್ನಾಗಿದೆ. ಎಲ್ಲ ತಜ್ಞತೆಗೆ ತಕ್ಕಂತೆ ನಾವು ಇಲ್ಲಿ ಕೆಲಸಗಳನ್ನ ಮಾಡ್ತಾ ಇದ್ದೀವಿ ಸರ್. ಸೊ ನಮ್ಮಲ್ಲಿ ಪ್ರತಿ ತಿಂಗಳಿಗೆ ಮಾಸಿಕವಾಗಿ ನಮಗೆ 30,000 ಪೇಷಂಟ್ಸ್ಗಳು ಬರ್ತಾರೆ. ಸೊ ಪ್ರತಿದಿನ 700ರಿಂದ 800 ಹೊರರೋಗಿಗಳು ಇಲ್ಲಿ ಬರ್ತಾರೆ, ಮತ್ತು ಒಳರೋಗಿಗಳು 40ರಿಂದ 50 ಒಳರೋಗಿಗಳು ಇರ್ತಾರೆ. ಸೊ ಡಯಾಲಿಸಿಸ್ NCD ಹೊರತುಪಡಿಸಿ ಎಷ್ಟು ರೋಗಿಗಳು ನಮ್ಮಲ್ಲಿ ಬರ್ತಾರೆ, ಎಷ್ಟು ಜನಗಳಿಗೆ ನಾವು ಚಿಕಿತ್ಸೆಯನ್ನು ಕೊಡ್ತಕ್ಕಂಥದ್ದಾಗ್ತಾ ಇದೆ. ಮತ್ತು ಸರ್ಜರಿ ಮಾಸಿಕವಾಗಿ 100ರಿಂದ 120 ಸರ್ಜರಿ ಆಗ್ತದೆ, ಅದು ಜನರಲ್ ಸರ್ಜರಿ ಆಗ್ತದೆ. ಆರ್ಥೋಪೆಡಿಕ್ ಸರ್ಜರಿನೂ ಕೂಡ ಒಂದು 25-30 ಸರ್ಜರಿ ಆಗ್ತದೆ, ENTನೂ ಕೂಡ ಆಗ್ತಾ ಇದೆ. ಕ್ಯಾಟ್ರಾಕ್ಟ್ ಸರ್ಜರಿನೂ ಕೂಡ ನಾವು KR hospital ತಜ್ಞರನ್ನ ಕರೆಸಿ ಇಲ್ಲಿ ಕ್ಯಾಟ್ರಾಕ್ಟ್ ಸರ್ಜರಿನೂ ಕೂಡ ಮಾಡ್ತಕ್ಕಂಥ ಕೆಲಸ ಆಗ್ತಾ ಇದೆ. ಇಲ್ಲಿ ಪರಿಪೂರ್ಣವಾದಂಥ ಸೇವೆ ನಮ್ಮ ಕೈಲಾದ ಮಟ್ಟಿಗೆ ನಾವಿಲ್ಲಿ ಕೊಡ್ತಾ ಇದ್ದೀವಿ ಸರ್. ಸೊ ಇನ್ನಿನ ಹೆಚ್ಚಿನ ಚಿಕಿತ್ಸೆಯನ್ನು ಕೊಡಲಿಕ್ಕೆ ನಮಗೆ ಟ್ರಾಮಾ ಕೇರ್ ಸೆಂಟರ್ ಕೇಳಿದ್ದೀವಿ. ಸೊ ಅದಕ್ಕೆ ಪ್ರಪೋಸಲ್ ಕೂಡ ನಾವು ಸರ್ಕಾರಕ್ಕೆ ಕಳಿಸ್ಕೊಟ್ಟಿದ್ದೀವಿ, ಸರ್ಕಾರ ಕೂಡ ಅಕ್ಸೆಪ್ಟ್ ಮಾಡ್ಕೊಂಡಿದೆ ಅದನ್ನು. ಸೊ ಟ್ರಾಮಾ ಕೇರ್ ಸೆಂಟರ್ಗೆ ನಮಗೆ ಬೇಕಾಗ್ತಕ್ಕಂಥದ್ದು ಜಾಗ ಬೇಕಿತ್ತು. ಈಗ ಇರ್ತಕ್ಕಂಥ ಜಾಗದಲ್ಲಿ ಆ ಬಿಲ್ಡಿಂಗ್ ಕಟ್ಟಲಿಕ್ಕೆ ಆಗಲ್ಲ. ಸೊ ಅದಕ್ಕೆ ಪಕ್ಕದಲ್ಲಿ ಇರ್ತಕ್ಕಂಥ ಜಾಗವನ್ನು ನಮ್ಮ ಹಾಸ್ಪಿಟ್ಲಿಗೆ ಏನಾದ್ರು ಕೊಟ್ಟರೆ ಹಾಸ್ಪಿಟ್ಲಿಗೆ ಹೊಂದ್ಕೊಂಡಂಗೆ ಇರ್ಬೇಕು ನಮಗೆ. ಯಾಕೆಂದರೆ ಇಲ್ಲಿರ್ತಕ್ಕಂಥ ಯೂನಿಟ್ ಕೂಡ ಕೆಲಸ ಮಾಡಬೇಕಾಗ್ತದೆ. ಸೊ ಹಾಗಾಗಿ ನಮಗೆ ಜಾಗವನ್ನು ಒಂದು ಪ್ರೊವೈಡ್ ಮಾಡಿಕೊಟ್ರೆ ಒಂದು ಎಕರೆ ಜಾಗ ಸರ್. ನಮಗೆ ಅವ್ರು ಹೇಳ್ತಾ ಇರ್ತಕ್ಕಂಥದ್ದು 5,000 ಸ್ಕ್ವೇರ್ ಫೀಟ್ ಅಂತ ಹೇಳ್ತಾರೆ. ಬಟ್ ಅಲ್ಲಿ ಕ್ವಾರ್ಟರ್ಸು ಮತ್ತು ಎಲ್ಲ ಬೇಕಾದ್ರೆ ನಮಗೆ ಕನಿಷ್ಠ ಒಂದು 2 ಎಕರೆ ಜಮೀನು ಬೇಕಾಗ್ತದೆ. ಸಾಹೇಬ್ರ ಹತ್ರ ಕೂಡ ಮಾತಾಡಿದ್ವಿ, ಸಾಹೇಬ್ರ ಹತ್ರ ಕೂಡ ತಂದಿದ್ದೀವಿ. ಅದನ್ನ ಮಾಡಿಕೊಟ್ರೆ ಸರ್ಕಾರದಿಂದ ಕೂಡ ಮಂಜೂರಾಗಿದೆ. ನಮ್ಮನ್ನು ಕೇಳ್ತಕ್ಕಂಥ ದಾಖಲಾತಿಗಳನ್ನು ಕೂಡ ಅವರು ಕೊಟ್ಟಿದ್ದೀವಿ. ಸೊ ಅದಾದರೆ ಶೀಘ್ರದಲ್ಲೇ ಪ್ರಾರಂಭ ಮಾಡ್ಬೋದು ಸರ್. ಟ್ರಾಮಾ ಕೇರ್ ಸೆಂಟ್ರು ಆಮೇಲೆ ಹೈವೇ ಇರೋದ್ರಿಂದ ಆಕ್ಸಿಡೆಂಟ್ ಕೇಸ್ ತುಂಬ ಬರುತ್ತೆ. ಆಕ್ಸಿಡೆಂಟ್ ಕೇಸ್ ಬಂದು ನಾವು ಇಲ್ಲಿಂದ ರೆಫರ್ ಮಾಡಿ ಕೇರ್ ಹಾಸ್ಪಿಟ್ಲು ಮತ್ತೊಂದು ಹಾಸ್ಪಿಟ್ಲ್ ಹೋಗುವಷ್ಟರಲ್ಲಿ ಭಾಳಷ್ಟು ಜನ ಪ್ರಾಣವನ್ನು ಕಳ್ಕೊತಾರೆ. ಸೊ ಇಲ್ಲೇ ನಾವು ಬ್ಲೀಡಿಂಗ್ನ ಸ್ಟಾಪ್ ಮಾಡಿ ಸರ್ಜರಿಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದರೆ ಸೊ ಪ್ರಾಣವನ್ನು ಉಳಿಸ್ಕೋಬೋದು ಅನ್ನೋ ನಿಟ್ಟಿನಲ್ಲಿ ನಮ್ಮ ತಾಲೂಕಿಗೆ ಈ ಟ್ರಾಮಾ ಸೆಂಟರ್ ಅತ್ಯಗತ್ಯ ಇದೆ. ದಯಮಾಡಿ ಅದನ್ನು ಮಾಡಿಕೊಡಿ ಸರ್. ಮತ್ತೆ ನಮ್ಮಲ್ಲಿ ಆರ್ಥೋಪೆಡಿಕ್ ಸರ್ಜನ್ ಇದ್ದಾರೆ, ಅವರು ಕೂಡ ಸರ್ಜರಿಗಳು ಮಾಡ್ತಾ ಇದ್ದಾರೆ. ಸೊ ನಮ್ಮ ಓಟಿಗೆ ಬೇಕಾಗಿರ್ತಕ್ಕಂಥದ್ದು ಒಂದು CRM ಬೇಕು. ಒಂದು 20ರಿಂದ 22 ಲಕ್ಷ ರೂಪಾಯಿ ಆಗುತ್ತೆ. CRM ಕೊಟ್ಟರೆ ನಾವೇ ಇಲ್ಲಿ ನೀ ರಿಪ್ಲೇಸ್ಮೆಂಟ್ ಮಾಡುವಂಥದ್ದನ್ನ ನಾವಿಲ್ಲಿ ಮಾಡ್ತೀವಿ. ಸೊ ತಮ್ಮ ಕಡೆಯಿಂದ ಅದು ಒದಗಿಸ್ಕೊಟ್ರೆ ನಾವು ಮಾಡ್ತೀವಿ. MMC Mysuru medical ಕಾಲೇಜಿಂದ ತಜ್ಞ ವೈದ್ಯರು ನಮ್ಮ ಜೊತೆ ಬ್ಯಾಕಪ್ ಟೀಮ್ ಇರುತ್ತೆ. DHO ಬಂದಾಗ ಕೂಡ ವಿಷಯನ ಪ್ರಸ್ತಾಪ ಮಾಡಿದ್ದೀನಿ. ಸೊ ಅದನ್ನು ಪ್ರೊವೈಡ್ ಮಾಡಿಕೊಟ್ರೆ ಸರ್ಕಾರಕ್ಕೂ ಕೂಡ ಕೇಳಿದ್ದೀನಿ, DHO ಕೇಳಿದ್ದೀನಿ. ಅದಾದರೆ ನಾವಿಲ್ಲಿ ನೀ ರಿಪ್ಲೇಸ್ಮೆಂಟ್ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಮತ್ತು ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗೆ ಸಂಬಂಧಪಟ್ಟಂತೆ ಪ್ರತಿ ತಿಂಗಳು 120ರಿಂದ 130 ಡೆಲಿವರೀಸ್ ಆಗ್ತದೆ. ಒಂದು 20ರಿಂದ 25 ಸಿಸೇರಿಯನ್ ಸೆಕ್ಷನ್ ಆಗ್ತದೆ. ನಮಗೆ ಇರ್ತಕ್ಕಂಥವ್ರು ಇಬ್ಬರೇ ತಜ್ಞ ವೈದ್ಯರು, OBG ಇರ್ತಕ್ಕಂಥವ್ರು ಇಬ್ಬರು. ಸರ್ಕಾರದಿಂದ ಮಂಜೂರಾಗಿರ್ತಕ್ಕಂಥದ್ದು ಎರಡು ಪೋಸ್ಟ್ ಇದ್ದಾರೆ. ಎರಡು ಪೋಸ್ಟ್ ಇಬ್ಬರನ್ನ ಇಟ್ಕೊಂಡು 24 ಗಂಟೆ ಕೆಲಸ ಮಾಡೋದು ಕಷ್ಟ ಆಗ್ತಾ ಇದೆ. ಸೊ ಗ್ರಾಮೀಣ ಪ್ರದೇಶದ ಬಂದ ತಾಯಂದಿರು ನನಗೆ ಹೆರಿಗೆ ಡಾಕ್ಟರ್ ಇಲ್ಲ, ಡಾಕ್ಟರ್ ಸಿಕ್ಕಲಿಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಸೊ ಒಬ್ರು ರಜಾ ಹಾಕಿರ್ತಾರೆ, ಒಬ್ರು ನೈಟ್ ಡ್ಯೂಟಿ ಮುಗಿಸ್ಕೊಂಡು ಹೋಗಿರ್ತಾರೆ. ಆ ಸಂದರ್ಭದಲ್ಲಿ ನಮಗೆ ಹೆಚ್ಚುವರಿಯಾಗಿ ತಾವು ಇನ್ನೊಂದು ಪೋಸ್ಟ್ನ ಕೊಟ್ಟರೆ ನಮಗೆ ತುಂಬ ಅನುಕೂಲ ಆಗ್ತದೆ. ಗ್ರಾಮೀಣ ಪ್ರದೇಶಕ್ಕೆ ಇರ್ತಕ್ಕಂಥ ತಾಯಂದಿರಿಗೆ ಸೇವೆ ಕೊಡ್ಲಿಕ್ಕೆ ಅನುಕೂಲ ಆಗುತ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೆ ನಮ್ಮ ಆಸ್ಪತ್ರೆಯಲ್ಲಿ MCH ಆಸ್ಪತ್ರೆ ಇರ್ತಕ್ಕಂಥ ಬಿಲ್ಡಿಂಗ್ಗಳು ಬಹಳ ಶಿಥಿಲವಾಗಿದ್ದಾವೆ, ವಸತಿ ಗೃಹಗಳು. ಅದನ್ನು ಕೆಡವಿಲಿಕ್ಕೆ ಮತ್ತು ಬೇರೆ ಬಿಲ್ಡಿಂಗ್ ಕಟ್ಕೊಡ್ಲಿಕ್ಕೆ ಸಂಬಂಧಪಟ್ಟ ಇಲಾಖೆಗೆ ನಾವು ಪತ್ರ ಬರೆದಿದ್ದೀವಿ, ಈಗಲೂ ಕೂಡ ಸಾಹೇಬ್ರಿಗೆ ಕೊಡ್ತಾ ಇದ್ದೀವಿ ಅಂತ. ಮತ್ತು ನಮ್ಮ ಕ್ಯಾಂಪಸ್ಸಲ್ಲಿರ್ತಕ್ಕಂಥ ವಸತಿ ಗೃಹಗಳು ಭಾಳ ಶಿಥಿಲವಾಗಿದ್ದಾವೆ, ಅದನ್ನು ದುರಸ್ತಿ ಮಾಡಿಸ್ಕೊಡಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತಾ ಇಷ್ಟು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟ ಎಲ್ರಿಗೂ ಧನ್ಯವಾದ.
NCC ಅವ್ರನ್ನ ಕರೀರಿ. NCC ಅವರು ಮತ್ತೆ ನಾನು ನ್ಯಾನೋಟೆಕ್ ಅವ್ರು ಇಬ್ಬರು ಬಂದ್ರು. ಅತ್ಯಗತ್ಯವಾಗಿ ಬಹಳ ಅಗತ್ಯ ಇತ್ತು. ಬರೀ 12 ಜನಕ್ಕೆ ಮಾತ್ರ ಮಾಡೋಕ್ಕಾಗ್ತಿತ್ತು. ವೈಟಿಂಗ್ ಲಿಸ್ಟಿಂಗ್ ಇನ್ನೂ 20 ಜನ ಇದ್ರು. ಸೊ ಅವ್ರಿಗೆಲ್ರಿಗೂ ಕೂಡ ಡಯಾಲಿಸಿಸ್ ಸೇವನೆ ಕೊಡೋದಕ್ಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ಮೆಷಿನ್ಗಳನ್ನು ಕೊಡಿಸಿ ಅಂತ ಕೇಳ್ತಾ ಇದ್ರು. ನಾವು ಕೂಡ ಸರ್ಕಾರಕ್ಕೆ ಬರ್ತಿದ್ವಿ, ಸರ್ಕಾರ ಕೂಡ ಕೊಡೋದಕ್ಕೆ ರೆಡಿ ಇತ್ತು. ಅದಕ್ಕೆ ಟೆಂಡರ್ ಎಲ್ಲ ಕರೆಯುವಂಥ ಪ್ರಾಸೆಸ್ ಆಗಿತ್ತು. ಬಟ್ ಆದರೆ ಅಷ್ಟರೊಳಗೆ ನಾವು CSR ನಲ್ಲೂ ಕೂಡ ನಮ್ಮ ವರ್ಣಾ ಕ್ಷೇತ್ರದಲ್ಲಿ ಬರುವಂಥ ತಾಲೂಕು ಹಾಸ್ಪಿಟಲ್ಗಳಿಗೆಲ್ಲ ಕೊಡಿಸ್ಬೇಕು ಅಂತ ಹೇಳಿ ನಾವು CSR ಪ್ರಯತ್ನ ಪಡ್ತಿದ್ದೆ. ತಂದೆಯವರು ಕೂಡ ಎಲ್ಲ ಕಾರ್ಪೊರೇಟ್ಗಳಿಗೆ ಹೇಳಿದ್ರು. ಆಗ ನಮ್ಮ ನಾಗಾರ್ಜುನ ಕನ್ಸ್ಟ್ರಕ್ಷನ್ ಕಂಪ್ನಿಯವರು ಕೂಡ ಪರಿಚಯಕ್ಕೆ ಬಂದಾಗ ಅವ್ರಿಗೂ ಕೂಡ ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ನಮ್ಮ ನಂಜನಗೂಡು ತಾಲೂಕು ಹಾಸ್ಪಿಟಲ್ ಮತ್ತೆ ಟಿ ನರಸೀಪುರ ತಾಲೂಕು ಹಾಸ್ಪಿಟಲ್ ಎರಡೂ ಕಡೆಗೆ ಎರಡೆರಡು ಡಯಾಲಿಸಿಸ್ ಮಿಷನ್ಗಳನ್ನ ಕೊಡಿಸಿ ಅಂತ ಹೇಳಿ. ಅವರು ತಕ್ಷಣ ಅದಕ್ಕೆ ಖಂಡಿತ ಡಯಾಲಿಸಿಸ್ ಮಿಷನ್ಗಳನ್ನ ಕೊಡಿಸ್ತೀವಿ, ಜನಕ್ಕೆ ಅನುಕೂಲ ಆಗುವಂಥ ಕೆಲಸಗಳನ್ನ ಮಾಡೋದಕ್ಕೆ ನಮ್ಮ CSR fund ಇರೋದು, ಅದು ಮುಖ್ಯಮಂತ್ರಿಗಳವರ ಕ್ಷೇತ್ರಕ್ಕೆ ಬರುವಂಥದ್ದಾದ್ರೆ ನಾವು ಖಂಡಿತ ಮಾಡ್ಕೊಡ್ತೀವಿ ಅಂತ ಹೇಳಿ ಸಂತೋಷದಿಂದ ಒಪ್ಪಿಕೊಂಡು ತಕ್ಷಣನೇ ಒಪ್ಕೊಂಡ್ರು. ನಮ್ಮ ಮುಖ್ಯಮಂತ್ರಿಗಳ ವಿಶೇಷ ಕರ್ತವ್ಯಾಧಿಕಾರಿಗಳಾದಂತಹ ವಿಜಯರವರು ಕೂಡ NCC ಅವ್ರ ಜೊತೆ ಕೋಆರ್ಡಿನೇಟ್ ಮಾಡಿ ಆದಷ್ಟು ಬೇಗ ಒಂದು ಡಯಾಲಿಸಿಸ್ ಮೆಷಿನ್ಗಳನ್ನು ತರೋದಕ್ಕೆ ಅವರು ಕೂಡ ಸಹಾಯ ಮಾಡಿಕೊಟ್ರು. ಸೊ ಇವರೆಲ್ಲರ ಸಹಯೋಗದೊಂದಿಗೆ ಇವತ್ತು ನಮ್ಮ ನಂಜನಗೂಡು ತಾಲೂಕು ಆಸ್ಪತ್ರೆಗೆ ಇವತ್ತು ಡಯಾಲಿಸಿಸ್ ಮೆಷಿನ್ಗಳನ್ನು ಹಾಕ್ಸೋದಕ್ಕೆ ಸಾಧ್ಯ ಆಗಿದೆ CSR ಫಂಡಲ್ಲಿ. ಈಗಾಗಲೇ ನಮ್ಮ medical administrative officer ಹೇಳಿದ ಹಾಗೆ ಇನ್ಮೇಲೆ ಯಾವುದೇ ವೇಟಿಂಗ್ ಲಿಸ್ಟ್ ಇಲ್ಲ. ಈಗಾಗಲೇ ವೇಟಿಂಗ್ ಲಿಸ್ಟ್ 20 ಜನನು ಕೂಡ ಇವಾಗ ಡಯಾಲಿಸಿಸ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಇದ್ರ ಮೇಲೆ ಮತ್ತೂ ಕೂಡ ಡಿಮ್ಯಾಂಡ್ ಬಂದ್ರೆ ಆಗಲೂ ಕೂಡ ಗೌರ್ಮೆಂಟ್ಗೆ ಬರೆದು ಅದಕ್ಕೂ ಕೂಡ ಹೆಚ್ಚಿನ ಡಯಾಲಿಸಿಸ್ ಮೆಷಿನ್ಗಳನ್ನ ಇಟ್ಕೊಳ್ಬೋದು. ಮತ್ತೆ ನಂಜನಗೂಡು ತಾಲೂಕು ಹಾಸ್ಪಿಟ್ಲು ಬಹಳಷ್ಟು ಮೂಲಭೂತ ಸೌಕರ್ಯಗಳ ಕೊರತೆ ಇದೆ. ಈಗಾಗಲೇ ಶಿವಮೂರ್ತಿ ಅವ್ರು ಹೇಳಿದಾಗೆ ಇಲ್ಲೊಂದು ವಸತಿ ಗೃಹ, ಡಾಕ್ಟರ್ ವಸತಿ ಗೃಹ ಆಗಿದೆ, ಅವಶ್ಯಕತೆ ಆಗಿದೆ. ಮತ್ತೆ ಟ್ರಾಮಾ ಸೆಂಟರ್ ಬೇಕಾಗಿದೆ. ಮತ್ತೆ ಇನ್ನೂ ಒಂದಷ್ಟು ಸಲಕರಣೆಗಳು ಬಹುಶಃ ಇದ್ದೇ ಇರುತ್ತೆ ಅವ್ರಿಗೆ. ಖಂಡಿತ ಅದನ್ನೆಲ್ಲ ಮನವಿಯನ್ನ ಕೊಟ್ಟಿದ್ದಾರೆ. ಖಂಡಿತ ನಾವು ಈ ಸರಿ ಅದನ್ನ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು, ಇದು ಅವ್ರ ಕ್ಷೇತ್ರಕ್ಕೂ ಕೂಡ ನಂಜನಗೂಡು ತಾಲೂಕಲ್ಲಿ ಬರೋದ್ರಿಂದ ಇದಕ್ಕೆ ಹೆಚ್ಚಿನ ಆದ್ಯತೆ ಕೊಟ್ಟು ಇಲ್ಲೆಲ್ಲ ಸೌಲಭ್ಯಗಳನ್ನ ಕಲ್ಪಿಸ್ಕೊಡುವಂತ ಕೆಲಸನ ನಾವು ಮಾಡುವಂತ ಪ್ರಯತ್ನ ಮಾಡ್ತೇವೆ. ಮತ್ತೆ ಎಲ್ರಿಗೂ ಗೊತ್ತಿರೋ ಹಾಗೆ ಈಗ ರೀನಲ್ ಫೇಲ್ಯೂರ್ ಪೇಷಂಟ್ಗಳ ಸಂಖ್ಯೆ ಬಹಳ ಜಾಸ್ತಿ ಆಗೋಗ್ತಾ ಇದೆ. ಅದು ಗ್ರಾಮೀಣ ಪ್ರದೇಶದಲ್ಲಿ ಕೂಡ ಜಾಸ್ತಿ ಆಗೋಗ್ತಾ ಇದೆ. ಎಷ್ಟೋ ಜನಕ್ಕೆ ಪಾಪ ಹೊರಗಡೆ ಹೋಗಿ ಡಯಾಲಿಸಿಸ್ ಮಾಡ್ಕೊಳ್ಳುವಷ್ಟು ಅನುಕೂಲಸ್ಥರವ್ರು ಆಗಿರೋದಿಲ್ಲ. ಹಾಗಾಗಿ ಗೌರ್ಮೆಂಟ್ ಹಾಸ್ಪಿಟಲ್ ಕಡೆಗೆ ಅವ್ರು ಮುಖ ಮಾಡ್ಬೇಕಾಗತ್ತೆ. ಆದ್ರೆ ಗೌರ್ಮೆಂಟ್ ಹಾಸ್ಪಿಟಲ್ಗಳಲ್ಲಿ ಡಯಾಲಿಸಿಸ್ ಮೆಷಿನ್ ಕೊರತೆ ಇರೋದ್ರಿಂದ ಅವರು ವೇಟಿಂಗ್ ಲಿಸ್ಟ್ ಅಲ್ಲೇ ಇರ್ಬೇಕಾಗತ್ತೆ, ಬಹಳ ನೋವು ಅನುಭವಿಸ್ಬೇಕಾಗತ್ತೆ, ಎಷ್ಟೊಂದ್ಸಲಿ ಸಾವುಗಳು ಕೂಡ ಸಂಭವಿಸುತ್ತೆ. ಹಾಗಾಗಿ ಈ ಡಯಾಲಿಸಿಸ್ ಮೆಷಿನ್ಗಳನ್ನ ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲಿ ಅವಶ್ಯಕತೆ ಇದೆ, ಪೇಷಂಟ್ಗಳ ಡಿಮ್ಯಾಂಡ್ ಎಷ್ಟಿದೆ ಅಷ್ಟು ನೋಡಿ ಎಲ್ಲ ಕಡೆ ಕೂಡ ಅದನ್ನ ಕೊಡಿಸ್ಕೊಡ್ಬೇಕು ಅಂತ ಹೇಳಿ ನಾವು ಹೊಸದಾಗಿ ಸರ್ಕಾರ ಬಂದಾಗಲೇ ನಮ್ಮ ಆರೋಗ್ಯ ಮಂತ್ರಿಗಳಾದಂಥ ದಿನೇಶ್ ಗುಂಡೂರಾವ್ ಅವ್ರನ್ನು ಕೂಡ ಕೇಳ್ಕೊಂಡಿದ್ವಿ. ಅವರು ಕೂಡ ಅದಕ್ಕೆ ಪಾಸಿಟಿವ್ ಆಗಿ ಸ್ಪಂದಿಸಿ ಖಂಡಿತ ಎಲ್ಲ ಹಾಸ್ಪಿಟಲ್ಗಳಲ್ಲಿ ಎಲ್ಲೆಲ್ಲಿ ಕೊರತೆ ಇದೆ ಡಯಾಲಿಸಿಸ್ ಮೆಷಿನ್ ಅದನ್ನ ಕೊಡಿಸ್ಕೊಡ್ತೀನಿ ಅಂತ ಹೇಳಿದ್ರು. ಸೊ ಅವ್ರು ಅದನ್ನ ತರಿಸುವಂತ ಪ್ರಕ್ರಿಯೆಯಲ್ಲಿ ಈಗಾಗಲೇ ಶುರು ಮಾಡಿರ್ತಾರೆ. ಖಂಡಿತ ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲಿ ಡಯಾಲಿಸಿಸ್
ಮಾತನಾಡಿದ್ದಾರೆ, ಹೆಚ್ಚು ಮಾತಾಡೋಕೆ ಹೋಗೋದಿಲ್ಲ. ಎರಡು ಡಯಾಲಿಸಿಸ್ ಮೆಷಿನ್ಗಳ ಕೊರತೆ ನಮ್ಮ ಆಸ್ಪತ್ರೆಯಲ್ಲಿ ಇದ್ದಂಥದ್ದು. ಅದನ್ನು ನಮ್ಮ AM ಅವರು ಹಾಗೆ ನಮ್ಮ TH ಅವರು ನಮಗೆ ತಿಳಿಸಿದ ಮೇಲೆ ನಾವು ಅಸೆಂಬ್ಲಿಯಲ್ಲಿ ಕೂಡ ಇದ್ರ ಬಗ್ಗೆ ಇದ್ರ ಬಗ್ಗೆ ಟೆಂಡರ್ ಪ್ರಕ್ರಿಯೆ ಶುರು ಆಗಿತ್ತು. ಅದರ ಮಧ್ಯೆ ನಮ್ಮ NCC ಸಂಸ್ಥೆ, ನಾಗಾರ್ಜುನ ಕನ್ಸ್ಟ್ರಕ್ಷನ್ ಕಂಪನಿ, ಒಂದು ಬೆಂಗಳೂರು ಬೇಸ್ಡ್ ಕನ್ಸ್ಟ್ರಕ್ಷನ್ ಕಂಪನಿ, ಇವರ ವತಿಯಿಂದ CSR ಫಂಡ್ನಲ್ಲಿ ಎರಡು ಡಯಾಲಿಸಿಸ್ ಮೆಷಿನನ್ನು ನಮ್ಮ ಆಸ್ಪತ್ರೆಗೆ ನೀಡಿರುವಂಥದ್ದು. ಆದ್ದರಿಂದ NCC ಸಂಸ್ಥೆಯವರಿಗೆ ಕೂಡ ನಾನು ಈ ವೇದಿಕೆ ಮುಖಾಂತರ ಧನ್ಯವಾದಗಳನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಅದೇ ರೀತಿ ಈ ಒಂದು ಎರಡು ಡಯಾಲಿಸಿಸ್ ಮೆಷಿನ್ನ ನಮ್ಮ ಆಸ್ಪತ್ರೆಗೆ ತರಲಿಕ್ಕೆ ಪೂರ್ಣ ಪ್ರಮಾಣವಾದಂತಹ ಸಹಕಾರವನ್ನು ನೀಡಿದಂತಹ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರು ಕೂಡ ಧನ್ಯವಾದಗಳನ್ನು ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಅದೇ ರೀತಿ ಡಯಾಲಿಸಿಸ್ ಮೆಷಿನ್ನ ಫಂಕ್ಷನಿಂಗ್ಗೆ ಅದೇ ರೀತಿ ಅದನ್ನು ಆ ಸಂಸ್ಥೆಯ ಮುಖ್ಯಸ್ಥರಿದ್ದಾರೆ, ನ್ಯಾನೋಟೆಕ್ ಸಂಸ್ಥೆಯ ಮುಖ್ಯಸ್ಥರಿದ್ದಾರೆ, ಅವರು ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳಿ, ಏನು ಎರಡು ಡಯಾಲಿಸಿಸ್ ಮಿಷಿನ್ ನಮ್ಮ ಹಾಸ್ಪಿಟ್ಲಿಗೆ ಬಂದಿದೆ, ಅದನ್ನು ಸದುಪಯೋಗ ಪಡ್ಕೊಳ್ಳಿ ಅಂತ ನಮ್ಮ ಎಲ್ಲ ನಾಗರಿಕ ಬಂಧುಗಳಿಗೆ ನಾನು ತಿಳಿಸಲಿಕ್ಕೆ ಬಯಸ್ತೇನೆ. ನಾವೇನು ತಮಗೆ ಮಾತನ್ನು ನೀಡಿದ್ದೋ, ಎರಡು ಮೆಷಿನನ್ನು ನಾವು ಈ ಆಸ್ಪತ್ರೆಗೆ ತಂದು ಏನು ವೇಟಿಂಗ್ ಲಿಸ್ಟ್ ಇತ್ತು ಅದನ್ನು ಕಡಿಮೆಗೊಳಿಸಲಿಕ್ಕೆ ನಾವು ಕೆಲಸವನ್ನು ಏನು ಹೇಳಿತ್ತು, ಆ ನಿಟ್ಟಿನಲ್ಲಿ ದಿವಸ ಈ ಕೆಲಸ ಕಂಪ್ಲೀಟ್ ಆಗಿದೆ ಅಂತ ಈ ವೇದಿಕೆ ಮುಖಾಂತರ ಎಲ್ಲರಿಗೂ ಕೂಡ ತಿಳಿಸ್ತಾ, ಇನ್ನು ನಮ್ಮ AM ಅವರು ಇನ್ನು ಹಲವಾರು ಮನವಿಗಳನ್ನ ನಮ್ಗೆ ನೀಡಿರುತ್ತದೆ. ಅದರಲ್ಲೂ ಬಹು ಮುಖ್ಯವಾಗಿ ಟ್ರಾಮಾ ಕೇರ್ ಸೆಂಟ್ರು ನಮ್ಮ ತಾಲೂಕಿಗೆ ಬೇಕಾಗಿದೆ ಅನ್ನೋದು ಬಹು ಮುಖ್ಯವಾದಂಥ ಅಂಶ. ಅದನ್ನು ಕೂಡ ಈಗಾಗಲೇ ಮಾನ್ಯ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬ್ರ ಹತ್ರ ಮಾತನಾಡಿದ್ದೇನೆ. ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೂ ಕೂಡ ತಂದು ಈ ಅಸೆಂಬ್ಲಿ ಅದ್ರ ಬಗ್ಗೆ ಚರ್ಚೆಯನ್ನು ಮಾಡಿ ಮುಂಬರುವ ದಿನಗಳಲ್ಲಿ ಟ್ರಾಮಾ ಕೇರ್ ಸೆಂಟರ್ನ ಕೂಡ ನಮ್ಮ ತಾಲೂಕಿಗೆ ತರುವಂಥ ಕೆಲಸವನ್ನು ನಾನು ಮಾಡ್ತೇನೆ ಅಂತ ಹೇಳ್ತಾ, ಈ ಒಂದು ದಿವಸ ನಾವೆಲ್ಲರೂ ಕೂಡ ಸೇರಿ ಎರಡು ಡಯಾಲಿಸಿಸ್ ಯೂನಿಟನ್ನು ನಾವು ಶುರುವನ್ನ ಮಾಡಿದ ಫಂಕ್ಷನ್ ಶುರುವನ್ನ ಮಾಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಯತೀಂದ್ರ ಸಿದ್ದರಾಮಯ್ಯ ಬಂದಿದ್ದಕ್ಕೆ ಅವರು ಕೂಡ ಧನ್ಯವಾದಗಳನ್ನ ಹೇಳಿ ನಮ್ಮ ಮಾತನ್ನ ಮುಗಿಸ್.